Welcome back. Bengaluru ಪಾರಂಪರಿಕ ತಾಣದ ರೀತಿಯೇ ಪಾರಂಪರಿಕ ರೆಸ್ಟೋರೆಂಟ್ ಆಗಿ vidyarthi bhavan ಹೆಸರುವಾಸಿ. ಎಪ್ಪತ್ತೈದು ವರ್ಷಗಳ ಪ್ರಸಿದ್ಧ ಹೋಟೆಲ್ ಹೆಸರನ್ನೇ ದುರ್ಬಳಕೆ ಮಾಡ್ತಾ ಇರುವ ಪ್ರಕರಣಗಳು ಹೊರಬರ್ತಿವೆ. ಟ್ರೇಡ್ ಮಾರ್ಕ್ ಹೊಂದಿರುವ vidyarthi bhavan ದ ಕುರಿತು ಕೋರ್ಟ್ ಮಹತ್ವದ ಆದೇಶ ಹೊರಡಿಸಿದೆ.
ಶಿವಮೊಗ್ಗದ ವಿದ್ಯಾರ್ಥಿ ಭವನಕ್ಕೆ ಕೋರ್ಟ್ ಶಾಕ್. ಬೆಂಗಳೂರಿನ vidyarthi bhavan ಹೆಸರು ಬಳಸದಂತೆ ಸೂಚನೆ. ಸಿಲಿಕಾನ್ ಸಿಟಿಯ ದೋಸೆ ಪ್ರೇಮಿಗಳು ಒಂದಲ್ಲ ಒಂದು ಸಾರಿ ಈ ಹೋಟೆಲ್ಗೆ ಹೋಗೇ ಇರ್ತಾರೆ. ಹಾಗೆ ಗಾಂಧಿ ಬಜಾರ್ ಬಳಿ ಬಂದೋರಂತೂ ಈ ಹೋಟೆಲ್ನಲ್ಲಿ ದೋಸೆ ತಿನ್ನದೇ ಹೋಗಲ್ಲ. ಅದೇ ಎಪ್ಪತ್ತೈದು ವರ್ಷಗಳಿಂದ ಗ್ರಾಹಕರ ಅಚ್ಚುಮೆಚ್ಚಿನ ರೆಸ್ಟೋರೆಂಟ್ ಆಗಿರೋ ಗಾಂಧಿ ಬಜಾರ್ನ vidyarthi bhavan. ಈ ವಿದ್ಯಾರ್ಥಿ ಭವನದ ಹೆಸರನ್ನು ಅದರ ಮಾಲೀಕರಾದ ಅರುಣ್ ಅಡಿಗ ಅವರು ಎರಡ್ ಸಾವಿರದ ಎಂಟರಲ್ಲಿ ಟ್ರೇಡ್ ಮಾರ್ಕ್ ಕೂಡ ಪಡೆದಿದ್ರು. ಆದ್ರೂ ಎಲ್ಲರಿಗೂ ನಾಲಿಗೆ ರುಚಿ ಹತ್ತಿಸಿ ಪ್ರಸಿದ್ಧಿ ಆಗಿರೋ ಈ ವಿದ್ಯಾರ್ಥಿ ಭವನದ ಹೆಸರನ್ನೇ ಕೆಲವರು ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಶಿವಮೊಗ್ಗದಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಉದ್ಯಮಿ ಕಿರಣ್ ಗೌಡ ಅನ್ನೋರು vidyarthi bhavan ಅನ್ನೋ ಹೆಸರಲ್ಲೇ ಹೋಟೆಲ್ ಶುರು ಮಾಡಿದ್ರು. ಈ ಬಗ್ಗೆ ಬೆಂಗಳೂರಿನ ವಿದ್ಯಾರ್ಥಿ ಭವನದ ಮಾಲೀಕರಾದ ಅರುಣ್ ಅಡಿಗ ಕೋರ್ಟ್ ಮೆಟ್ಟಿಲೇರಿದ್ರು. ಅದಾದ್ಮೇಲೆ ಆ ಹೋಟೆಲ್ಗೆ ವಿಬಿ ವಿಧಾತ್ರಿ ಭವನ ಅಂತ ಹೆಸರು ಬದಲಾಯಿಸಿದ್ರು. ಇದೀಗ ಬೆಂಗಳೂರಿನ ಹೆಚ್ಚುವರಿ ಸಿವಿಲ್ ಕೋರ್ಟ್ ಶಿವಮೊಗ್ಗದ ಉದ್ಯಮಿ ಕಿರಣ್ ಗೌಡಗೆ ವಿದ್ಯಾರ್ಥಿ ಭವನದ ಹೆಸರು ಬಳಸದಂತೆ ಸೂಚಿಸಿದೆ.
ಯಾವುದೇ ಒಂದು ವ್ಯವಹಾರ ಶುರು ಮಾಡಿದಾಗ ನಮ್ಮ ಕಾನೂನಿನ ಚೌಕಟ್ಟಲ್ಲಿ ನಮ್ಮ ಟ್ರೇಡ್ ಮಾರ್ಕನ್ನು ಪ್ರೊಟೆಕ್ಟ್ ಮಾಡ್ಕೊಳ್ಳೋ ಒಂದು ಅವಕಾಶ ಇದೆ, ಒಂದು ಬ್ರ್ಯಾಂಡ್ ನೇಮ್ ಬಂದ್ರ ಮೇಲೆ. ಅದೇ ರೀತಿ ನಾವು vidyarthi bhavan ಬ್ರ್ಯಾಂಡ್ ನೇಮ್ನ ಒಂದು ಟ್ರೇಡ್ ಮಾರ್ಕ್ ತಗೊಂಡಿದ್ದೀವಿ ಮುಂಚೆನೆ. ಯಾರೇ ಆಗಲಿ ಈ ಹೆಸರಲ್ಲಿ ಇನ್ನೊಂದು ಇದೇ ಫುಡ್ ಬಿಸ್ನೆಸ್ನ ಶುರು ಮಾಡಿದಾಗ it become infringement of trade mark. But ಈ ಕೇಸಲ್ಲಿ ಶಿವಮೊಗ್ಗದಲ್ಲಿ vidyarthi bhavan ಅಂತಾನೆ ಶುರು ಮಾಡಿದ್ರು. ಆವಾಗ ನಾವು ಮುಂಚಿತವಾಗೇ ತಿಳಿಸಿದ್ವಿ, ಅವರು ಚೇಂಜ್ ಮಾಡಿಲ್ಲ. ಆಮೇಲೆ ನಾವು ಕಾನೂನು ರೀತಿ ಕ್ರಮ ತಗೊಳ್ಬೇಕಾಯ್ತು. ಅದು ಇಷ್ಟು ದಿನ ಬೇಕಾಯ್ತು ನಡೆಸಲಿಕ್ಕೆ.
ಎಪ್ಪತ್ತೈದು ವರ್ಷಗಳಿಂದ ಪ್ರಸಿದ್ಧಿಯಾಗಿರೋ ವಿದ್ಯಾರ್ಥಿ ಭವನದ ಹೆಸರಲ್ಲೇ ಇನ್ನೊಂದು ಹೋಟೆಲ್ ತೆರೆಯೋದು ಸರಿಯಲ್ಲ ಅಂತ ಗ್ರಾಹಕರು ಕೂಡ ಅಭಿಪ್ರಾಯ ಪಡ್ತಾರೆ.
ಅಯ್ಯೋ, ದೊಡ್ಡ ತಪ್ಪಲ್ವಾ ಅದು? ಹೆಂಗೆ ಇವ್ರ ಹೆಸರನ್ನ ಅವ್ರು ಬಳಸ್ಕೊಂಡು ಮಾಡೋದು ಅಷ್ಟು ಸರಿ ಅಲ್ಲ ಅಲ್ವಾ? ಇವ್ರಿಗೆ ಗೊತ್ತಿಲ್ಲದೆ ಮಾಡೋದು ಇನ್ನು ಮೋಸ ಅದು. ಅದು ನನಗೂ ತುಂಬ ಬೇಜಾರಾಯಿತು ಕೇಳಿ. ನನಗೆ ಆ್ಯಕ್ಚುಲಿ ಶಾಕ್ ಆಯಿತು, ಓಹೋ ಹಿಂಗೂ ಮಾಡ್ತಾರ ಮೋಸ ಅಂತ. ಬಟ್ ನನಗೆ ಅದು ಸರಿ ಕಾಣಿಸ್ಲಿಲ್ಲ.
ಆಹಾರದ ವಿಚಾರದಲ್ಲಿ ಬೆಂಗಳೂರಿನ ಐಕಾನ್ ಆಗಿರೋ vidyarthi bhavan ಹೋಟೆಲ್ ತನ್ನ ಪರಂಪರೆಯನ್ನು ಮುಂದುವರಿಸಿಕೊಂಡು ಬರುತ್ತಿದೆ. ರಾಜಕಾರಣಿಗಳು, ಸಾಹಿತಿಗಳು, ಸೆಲೆಬ್ರಿಟಿಗಳು ಕೂಡ ವಿದ್ಯಾರ್ಥಿ ಭವನದ ಗರಿಗರಿ ದೋಸೆ ರುಚಿಗೆ ಮಾರು ಹೋಗಿದ್ದಾರೆ. ಕ್ಯೂನಲ್ಲಿ ನಿಂತ್ರೂ ಸರಿ ಇಲ್ಲಿನ ದೋಸೆ ರುಚಿ ಸವಿಬೇಕು ಅನ್ನೋರೇ ಹೆಚ್ಚು. ಇಷ್ಟು ಪ್ರಸಿದ್ಧಿ ಹೊಂದಿರೋ ಗಾಂಧಿ ಬಜಾರ್ನ ವಿದ್ಯಾರ್ಥಿ ಭವನದ ಹೆಸರು ದುರ್ಬಳಕೆ ಮಾಡೋದು ಕಪ್ಪು ಚುಕ್ಕೆ ತರುವಂತ ಕೆಲಸ ಯಾರೂ ಮಾಡಬಾರದು ಎಂಬುದು ಫುಡ್ ಲವರ್ಸ್ ಆಶಯ. Sharanu Hampi, news eighteen, Bengaluru.